ಹಾ, ಚಾಲು ಮಾಡು ಬೈ, ಚಾಲು.
ಹರದೈತಿ ಪ್ಯಾಂಟ್ ನೀ ಅದಿಯ ತುಂಟ ತಿನ ಸಾಕೋಗೋ ಕಾಕ ಕರ್ದಂಟ. ಬಿಟ್ಟಿದೆ ದಾಡಿ ಹಿಡಸಿದೆ ರಾಡಿ ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟಕ ತಿಂತೇನಿ ಗುಟ್ಕ, ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ, ನಿಮ್ಮ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ತಮ್ಮಂತ ಎಲ್ಲಿ ಕಾಲ್ ಮರಿ.
ಏ I love you ರೀ ಅನ್ನತ್ತಾರ.
ಮುಂದಿನ ಸಲ ಕಪ್ಪು ನಮದ, ನಿಮ್ಮ ಅಕ್ಕನು ನನ್ನಕ್ಕೆ.
ಏ
ಏನ್ ಮಾಡ್ಕೋತಿ ಮಾಡ್ಕೋ.
You don't tell, you don't tell. ಅರ್ಧ ಕಿಲೋ ಬೆಲ್ಲ.
ಬದ್ಮ.
ಹಲೋ ಹಲೋ, ಏಕೋ ಏಕೋ ತೆಗಿ ಮಾಮ. ಹಾ, ಪೂರ ತಗ. ಬಡ್ದು ಬಂದೆ ಆಮೇಲೆ ನಾಲ್ಕು ಚಪಾತಿ ಇಲ್ಲಿ ದಬಾಯಿ ಸಿಕ್ಕು ಹಾಕವನಿ. ಹಾ, ಆರಾಮ ಹುಲಿಗೊರ್ರ? ಮಳೆ ಮಳೆ ಆತು, ಮಳೆ ಆತ್ರಿ. ಏ ನೆಲ ಊರಿ ಊರಿ ಕೂತಿರಿ. ಏಯ್ ಇಂಡಿಯಾಗ ಚೋಳ ಪೋಳ ಹೊಕ್ಕಾವ. ಅವು ನಗತಾನ. ಹಾ, ಡ್ಯಾನ್ಸರ್ ಬಾಯಿ ನೋಡಕ್ ಮುಂದೆ ಕೂತಿ ಚೋಳ ಕಡಿತಾನ, ನೀ ಡ್ಯಾನ್ಸ್ ಮಾಡ್ತಿ ಬೆಳ್ತನಕ ಲಬ್ ಲಬ್ ಹೋಕುರ್ದಾಕೈತಿ. ಆರಾಮ ಮಾಮ ಅವ್ರಿ ಎಲ್ಲಾರು? ಆಕಾರ ಆರಾಮ್ ರೀ? ಅವು ನಗತಾರ. ಎಲ್ಲೆಲ್ಲಿ ಇದ್ರಿ ಅವಾಗ ಏನು ಗೊತ್ತಾಗೋದು ಕತ್ಲಾಗ. ಸಿಗವ ಆರಾಮ? ಅವು ನಗತಾಳ. ನಾನೇನು ಹುಚ್ಚನ ಮಾಡಿ ಅನ್ವೇ? ಹಾ, ಈ ಹುಲಿಗಳು ಹುಚ್ಚುಳು ಮಗದ ಅಂತಿರ್ತಾರ, ನೀ ಏನು ಹುಚ್ಚನ ಮಾಡಿದೆ ನೀ? ಹಾ, ಏ ಗಪ್ಪ, ಏ ಒದರ್ಬೇಡ ನೀ. ನೀ ಏನ ಮಾತಾಡಿ ಎಣ್ಣೆ ಮೇಲೆ ಎಣ್ಣೆ ಆತ, ಎಲ್ಲಿ ಎಣ್ಣೆ ಮೇಲೆ ಎಣ್ಣೆ? ಹಾ, ಏ ಬೇಡ ಗಪ್ಪ ಮಾಮ, ಅದು ಲಕ್ಕ ಏ ಹೆಣ್ಮಕ್ಳು ಅದಾರ ಎಲ್ಲಾರ ಅನಾಕೈ ಚಪ್ಪಲಿ ಬಡಿಸಿದಿ. ಗಪ್ಪ ಮಾಮ, ಬೇಡ. ಏನಿಲ್ಲ, ಬೈನ್ ಬೈನ್ ಅಲ್ಲಿ ಬೈನ್ಗಪ್ಪಟ ಬೈನ್. ಮಳೆ ಗಿಳಿ ಆಗೈತಿ ಸ್ವಲ್ಪ ಜಾಗದಾಗ ಏನಾರ ಅಡಚಣೆ ಪಡ್ಚಣೆ ಇದ್ರೆ ಹ್ಞೂ ಅನ್ಕೋತ ಹೋಗುದ. ಮತ್ತೆ ಹಿಂಗೆ ಎಲ್ಲಿ ಗುದ್ದಾಡಕ್ ಕೊಟ್ರ ಬಿಡ. ಆ ಯಾಕಪ್ಪ ಅಂದ್ರೆ ಊರಿನ ಹಿರಿಯರೆಲ್ಲ ಕೂಡಿ ಸಿಕ್ಕಾಪಟ್ಟಿ ರೊಕ್ಕ ಹಾಕಿ ಕಾರ್ಯಕ್ರಮ ಇಟ್ಟಿರ್ತಾರ. ನಮ್ಮ ನಮ್ಮ ತಿಂಡಿ ಗದ್ದ ಜಗಳದಾಗ ಹೆಣ್ಮಕ್ಳು ನಮ್ದು ಬೇಕೋ ತೊಕ್ಕಾರ ಇಲ್ಲಿ. ಹಾಂ ಹಂಗ ಹಾಕಾವು. ಸೊ ದಯವಿಟ್ಟು ಕುಲ್ಲ ಹೇಳಿ ಬರ್ತಾನೆ, ಅಲ್ಲಿ ಇಲ್ಲಿ ನಿಂತಾರ ಕೂತಾರ ಹೆಂಗೆ ಆಕತಿ. ಈಗ ಡ್ಯಾನ್ಸರ್ ಬಾಯಿ ಬಂದು ಸಿಕ್ಕಾಪಟ್ಟಿ ಡ್ಯಾನ್ಸ್ ಮಾಡ್ಲು, ಅದು ನೋಡಿ ನಿಮಗೆ ಹುರುಪ್ ಬಂದು ನೀವು ಹಿಂಗೆ ಹಿಂಗೆ ಮಾಡೋರ, ಹೆಂಗೆ ಹಿಂಗೆ ಮಾಡ್ತೀನಿ, ಯಾರ್ಯಾರು ಬಡಿತು ಬಡಿತು ಅಂತ ಹೇಳಿ ಜಗಳಕ್ಕೆ ಮೂಲ ಆಕಾವು. ಸೊ ಎಲ್ಲ ಎಲ್ಲ ನಮ್ಮ ಅಂತಂಬ್ರ ನಮ್ಮ ಮನೆ ಮರ್ಯಾದೆ ಹಂಗೆ, ನಮ್ಮ ಊರು ಮರ್ಯಾದೆ ಅಟ್ಟ. ನಾವು ಮಾತು ಮುಂದಿನ ವರ್ಷ ಕರೆದು ಓಡೋಡಿ ಬರ್ಬೇಕು ನಿಮ್ಮ ಊರಿಗೆ. ಹಂಗಟ್ಟ ಚಂದ ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ಚಾಲು ಆಗಿ ಅಟ್ಟೋದಾತ. ಹಾಂ ಒಂದು ತಾಸು ಆತದ, ಇನ್ನ ಎರಡು ಎರಡೂವರೆ ತಾಸು ಕಾರ್ಯಕ್ರಮ ಇರ್ತೈತಿ. ಜಾನಪದ ಅವ ಇವ ಎಲ್ಲ ನಿಮ್ಮ ಸಂಬಂಧಿಗೆ ಮತ್ತೊಬ್ಬ ಡ್ಯಾನ್ಸರ್ ರೆಡಿ ಹಾಕಳಿ. ಏಯ್ ನೀವು ಓದಿ ಹಾಕಿ ನಾನು ನೋಡಿ ಬಿಡ. ಏಯ್ ಅವ್ವ ನಗತಾನ ಸಾಯ್ಲಿ ಸಾಯ್ಲಿ ಹೊಕ್ಕ ನೀವು ಬಿಟ್ಟಿ ಸಾಯ್ಲಿ. ಎಷ್ಟೈತೆ ಟೆಂತ್ ಸಾಕಾ? ಇನ್ನೇನು ಸೀದಾ ಪ್ರೈಮ್ ಮಿನಿಸ್ಟರ್ ಅವನಿ. ಗುಟ್ಕಾ ಗುಟ್ಕಾ ತಿಂತೆ ಮತ್ತು ಹಾಲು ಕೆಂಪಾಗ ನನ್ನಂಗ. ಯಾ ಯಾವ್ದು ಬ್ರ್ಯಾಂಡ್? ಆರಾಮಿಡಿ ಒರಿಜಿನಲ್ ಚಾಯ್ಸ? ಏ ಆದಲ್ಲ ಗುಟ್ಕಾ ಬಗ್ಗೆ ಕೇಳತ್ತನ ಯಾವ್ದ ಇಲ್ಲ ತಿನ್ಬ್ಯಾಡ್ರಪ್ಪ. ನಾವು ಅಟ್ ಕಲ್ತು ಜಗನ ತಿನ್ನತ್ತು, ನೀವು ಎಲ್ಲಾರು ಕಲ್ತಿರಿ ಸಣ್ಣ ಸಣ್ಣ. ಯಾಕಂದ್ರೆ ಹಳ್ಳಿ ಕಾಲಿಲ್ಲಿ ಬೇರೆ ಐತಿ ಇಲ್ಲಿ. ಕೆಮ್ಮಕೋತ ಸಾತಾರ ಮೈಂದೆ ಕಲಾಸ್. ಹಾಂ ಜೋರ್ಲೆ ಕೆಮ್ರಿ ಸಾತಾರ. ಅಟ್ ಹಬ್ರೇಡ್ ಕಾಲ ಬಂದೈತಿ ಮೈ. ನಮ್ಮ ದೋಸ್ತ ಒಬ್ಬ ಸಾತ್ ಸುಳಿ ಮಗ ಮೂವತ್ತಾರು ವಯಸ್ಸು ಬರೀ ಪಿತ್ತಾಗಿ ಸತ್ತವ್. ಇನ್ನೇನು ಹೇಳೋದು, ಅಳ ಅಳ ಅಳುದು ನಗುದು ಗೊತ್ತಾಗತ್ತೆ ನನಗೆ. ಏ ಹೇಳಾಕ ಮೈಂದಿಗೆ ನಾಚಿ ಬರತ್ತೆ. ಏನು ಸಿ ಏನಾತ್ರಿ ಇನ್ ದೋಸ್ತ ಪಿತ್ತಾಗಿ ಸತ್ತೈತಿ ಹೆಂಗೆ ಹೇಳ? ಅಟ್ಟು ಕೊಳಕ್ ಸುಳಿ ಮಗ ಇದ್ದಾನ ಅವ್ರ ಮಾತ. ಹಂಗೆ ಅಬ್ರೇಡ್ ಕಾಲು ಯಾಕಪ್ಪ ಅಂದ್ರೆ ಎಂಬತ್ತ ತೊಂಬತ್ತ ಜಗೋದಲ್ಲ ಎವರೇಜ್. ಹಾಂ ನಲ್ವತ್ತಕ್ಕೆ ನಡ ಹಿಡಿಯತ್ತಾವ. ಹಾಂ ಸಿಲಿಂಡ್ರ್ ಅಲ್ಲೇ ಮನ್ಯಾಗ ಹೆಂಡತಿಗೆ ಎಬ್ಸೋದು, ನಿನ್ನ ಎಬ್ಸೋದಿಗೆ ಈ ಲೆವೆಲ್ ಖಬ್ರೇಡ್ ಕಾಲು ಐತಿ. ಎಲ್ಲ ಆವ ಇವ ಫುಡ್ ಗಿಡ್ ಕೆಟ್ಟಾವ ಚಿಗವ ಎಲ್ಲ ಹೋತ್ ಬೇ ನಿಮ್ಮ ಕಾಲು ಹೋತ್. ಹಾಂ ಸೊ ಈ ಲೆವೆಲ್ಗೆ ನಡ್ದೈತಿ ಕಾಲ. ಆದಷ್ಟು ಹಾಂ ಹ್ಞೂ ಅನ್ಕೋತ ನಕ್ಕೋತ ಆದಷ್ಟು ಜೀವನ ಎಂಜಾಯ್ ಮಾಡ್ಕೋತ ಆ ಒಳ್ಳೇದು ಮಾಡ್ಕೋತ ಎದ್ದು ಬಿಡ್ದು. ಹಾಂ ಎಲ್ಲ ಇನ್ಸ್ಟಾಗ್ರಾಮ್ದಾಗ ನೋಡಿ ಸಿನಿಮಾದಾಗ ನೋಡಿ ನೀವು ಎಲ್ಲಾರು ಹಾರ್ಯಾಡಿ ಸ್ಯಾಲಿ ಪ್ಯಾಲಿ ಬಿಟ್ರಿ ಬಾ. ಏ ಬಾಯಿಗಳೆಲ್ಲ ನಿಮ್ಗೆಲ್ಲರೂ ಮೇಕಪ್ ಮಾಡಿ ತಲೆ ಕೆಡಿಸ್ತಾರ. ಏಯ್ ಅವು ನಗತಾನ. ಹಾಂ ಯಾಕಪ್ಪ ಅಂದ್ರೆ ಇಲ್ಲಿ ಕಾರ್ಯಕ್ರಮ ಬಂದಾಗ ಹೇಳ್ತೀನ, ಯಾಕಂದ್ರೆ ನಾ ಏನು ದೊಡ್ಡ ಉಡುಪಿ ಮಂಗಳೂರ್ದ ದೊಡ್ಡ ಸೆಲೆಬ್ರಿಟಿ ಅಲ್ಲ, ಇಲ್ಲೇ ಗೋಕಾಕ್ ನಿಮ್ಮ ಲಪಂಗ ರಾಜ. ಸೊ ನಮ್ಮೂರ ನಮ್ಮ ಮಂದಿ ಒಂದು ಮಾತು ಹೇಳ್ತಾನೆ. ಈಗ ಇನ್ನೊಬ್ಬ ಡ್ಯಾನ್ಸರ್ ಬರ್ತಾಳೆ, ಇಬ್ರು ಸಿಂಗರ್ ಅದಾರ, ಡ್ಯಾನ್ಸ್ ಮಾಡ್ಕೋತ ಮಾಡ್ಕೋತ ಬಂದು ನಿಮ್ಗೆ ಹಿಂಗೆ ಹಿಂಗೆ ಕೈ ಮಾಡ್ತಾರೆ. ನನಗೆ ಕೈ ಕೈ ಮಾಡ್ಯಾತ ಬೆಳ್ತಾನ ಕೌಂದಿ ಹರಿದಿ. ಹಾಂ ಮತ್ತೆ ನೀ ಎಲ್ಲಾರ ಹಂಗೆ ಅದ್ಲಾಕಾವ.
ಹಂಗ ಆಗ್ಯಾವ, ಭಾಳ ಕಡೆ ಆಗ್ಯಾವ. ಯಾಕಪ್ಪ ಅಂದ್ರೆ ನಾವು ಕಾರ್ಯಕ್ರಮ ಮಾಡ್ಕೊಂಡು ಮನೆಗೆ ಹೋಗಿರ್ತೀವಿ, ಬೆಳಿಗ್ಗೆ ಎದ್ದು ಕಮಿಟಿ ಹುಡುಗರು ಫೋನ್ ಹಚ್ಚಿರ್ತಾವ, ರಾಜಮಾಮ ಡ್ಯಾನ್ಸರ್ ನಂಬರ್ ಐತೇನ? ಏ ಯಾಕ ನಾನು ನೋಡಿ ನಕ್ಕಾಳ? ಅವು ನಿನ್ನ ನೋಡಿ ನಕ್ಕಾಳ. ದಿವಸ ಒಂದೊಂದು ವೇದಿಕೆ ಅವ್ರಿಗೆ, ದಿವಸ ಒಂದೊಂದು ಇಂಥ ಕಾರ್ಯಕ್ರಮಗಳು ಇರ್ತಾವೆ. ಅದೇನು ಅಭಿಮಾನಿಗಳು ಸ್ವಲ್ಪ ಸೊಂದ ಗಿಂದ ಬಿದ್ರೆ ಅವ್ರಿಗೆ ಹಿಂಗೆ ಹಿಂಗೆ ಮಾಡೋ ಲಕ್ಷಣಗಳು ಇರ್ತಾವೆ. ಅದ್ರಾಗ ಯಾವ ಕ್ವಾರ್ಟರ್ ಕೂಡ ತಲೆ ಕಟ್ಸ್ಕೊಂಡ್ ಬರ್ತಾನೆ, ನಾನು ನಕ್ಕಾಳು ಐಕೆ ಎಲ್ಲ. ಯಾರು ನಕ್ಕರು ಏನು ನಿಕ್ಕಲ್ಲ, ನಮ್ಮ ಜೀವನ ನಮಗೆ ಮೊಮ್ಮಗೋರ್ಯ. ಹಾಂ, ಎಲ್ಲ ಇನ್ಸ್ಟಾಗ್ರಾಮ ಅವ ಇವ ಜಡ್ ತಿಡ್ದಾವ, ಆರಾಮ ನೀ ಜೂಮ್ ಹಾಕ್ಯಾನ್, ನೀ ಕತ್ಲಾಗ ಕತ್ಲಾಗ ಜೂಮ್ ಹಾಕ್ಯಾನ್ ನೀ. ಹಾಂ, ಎಲ್ಲಾರ ಕೈಯಾಗ ಮೊಬೈಲ. ಹಾಂ, ನೀ ಇಲ್ಲಿ ಹಾಕೋ ಏಯ್, ಯಾ ಇನ್ನೆರಡು ಸಾಕು ಯಬ್ಸ, ನಾ ಒಳ್ಳೆ ಬರ್ಗೆಟ್ಟದನ ಏಯ್. ಏ ಏನು ನಿಮಗೂ ಏನು ಹೇಳಂಗಿಲ್ಲ. ಯಾಕಪ್ಪ ಅಂದ್ರೆ ಮೈನ್ ಒಂದು ಹುಡುಗ ಫೋಟೋ ತಕೊರಕ್ಕೆ ಬಂದೈತಿ, ಮೂರು ಮೊಬೈಲ್ ಹಿಡ್ದಾನ ಕೈಯಾಗ, ಮೂರು ಮೊಬೈಲ್ ಹಿಡ್ದಾನ. ಮೂರು ಯಾಕತ್ ಕೇಳಲ್ಲೇ, ಒಂದು ಬಿಸ್ನೆಸ್ ಪರ್ಪಸ್. ಹಾಂ, ನನಗೆ ಇಂಗ್ಲೀಷ್ ಬರೋದಿಲ್ಲ. ಆಮೇಲೆ ಒಂದು ಮನಿಗೆ ಫ್ಯಾಮ್ಲಿ ಜೋಡೆ ಒಂದು ಅಕ್ಕಿಗೆ ಮಾತಾಡಕತ್ತ. ರಾತ್ರಿ ಮೂರು ಗಂಟೆ ತನಕ ವಿಡಿಯೋ ಕಾಲ್ ಮಾಡಿ ಕೌಂದಿ ಹರ್ಕೊಂಡು ಮೂರು ಜಿ ಬಿ ನೆಟ್ ಖಾಲಿ ಮಾಡಿ ಕಂಪನಿ ಅಕ್ಕಿ ಖಾಲಿ ಬೇಸ್ಕೊಂಡು ಸೈತ್ಯ ನಾ ಸಾ ಮಾವ ಎಲ್ಲ ನೀವು ವಿಡಿಯೋ ಕಾಲ್ದಾಗ ಇರ್ತೀರಿ ನೀವು. ಹಾಂ, ನೀವು ಒಳ್ಳೆ ನಗಾತೀನಿ, ಕೌಂದಿಯಾಗ ಹಾಯ್ ಬಾಯ್ ಚಾಲು ಇರ್ತೈತೆ ನಿಂದು. ಏನು ಹರೇ ವಯಸ್ಸು ಇರ್ತೈತಿ, ಒಂದು ಲಿಮಿಟ್ ಇರಲಿ. ಜೀವನದಾಗ ಏನಾರ ಮಾಡ್ಬೇಕನ್ನೋದು ಗುರಿ ಇಟ್ಕೊರಿ, ಮಾಡ್ರಿ. ಯಾರು ಲವ್ ಮಾಡ್ತಿರ್ತಾರೆ ಆಕೆ ಅಟ್ಟಲ್ಲ, ಅವ್ರ ಅವನ ಬೇನತ್ತ ತಲೆ ಕೆಡಿಸ್ಕೊರಲ್ಲ. ಸ ಹಾಂ, ನಾ ಹೆಂಗೈತಿ ಹುಡುಗರ ಜೋಡಿ ಮಾತಾಡ್ತಾನೆ, ಹಿರಿಯರ ಜೋಡಿ ಮಾತಾಡ್ತಾನೆ. ಆಯಿಗಳು ಯಾರು ಬಂದಿಲ್ಲ ಕಾರ್ಯಕ್ರಮ ನೋಡಕ್ಕೆ? ಆಯಿ ಆಯಿಗಳು ನನಗೆ ಆಯಿಗಳು ನೋಡಿದ್ರೆ ಸಮಾಧಾನ ಇಲ್ಲ, ಅವ್ರಿಗೆ ಅಷ್ಟು ಕಾಡ್ಬೇಕು. ಯಾಕಂದ್ರೆ ಆಯಿಗಳ ಮೇಲೆ ಯಾಕೆ ಪ್ರೀತಿ ಅಂದ್ರೆ ಈಗೆಲ್ಲ ಮಾಡಲ್ ಕಾಲ C C T V camera ಅಲ್ಲಿ ಇಲ್ಲಿ ಕುಣ್ಸಿರ್ತಾರೆ. ಮೊದ್ಲಿ ಸಿ ಸಿ ಟಿ ವಿಗಳು ಅವ. ಆ ಆಯಿಗಳ ಮೊದ್ಲು ಮೊದ್ಲು ಹಳ್ಳ್ಯಾಗ ಎಲ್ಲಿ ಸಿಟ್ಯಾಗ ಎಲ್ಲಿ ಬೇಕಲ್ಲ ಆಯಿಗಳಿದ್ರೆ ಅವ್ರ ಕಟ್ಟಿ ಮೇಲೆ ಕೂತ್ಕೊಂಡು ಚಾಲು ಊರಿನ ಉಸಾಬ್ರೆಲ್ಲ ಗೊತ್ತಿರ್ತೈತೆ ಅವ್ರಿಗೆ. ಆಯ್ಕೆ ಹೆಂಗೆ ನಡೀತಾಳೆ, ಈಕೆ ಹಿಂಗೆ ನಡೀತಾಳೆ, ಆಕೆ ಅವ್ನ ಜೋಡಿ ಓಡಿ ಹೋಗ್ಯಾಳ, ಇವನ್ ಜೋಡಿ ಓಡಿ ಹೋಗ್ಯಾಳ, ಮೂಗು ಕರ್ರಗೈತಿ, ಹೊಟ್ಟೆ ಹೊರಗೆ ಬಂದೈತಿ, ಎಲ್ಲ ಉಸಾಬ್ರಿ ಆಯಿಗಳು ಆಯಿಗಳು ಮಾಡಿ ಭಾಳ ಪ್ರೀತಿ. ಸೊ ಜಾನಪದ ಅವ ಇವ ಸಿಕ್ಕಾಪಟ್ಟಿ ಅದ. ಜಾನಪದ ಯಾರ್ಯಾರು ಕೇಳ್ತೀರಿ? ಹೌದು. ಹಾಂ, ನಡು ಊರಾಗ ಹಾಂ ನಿಂದ ಒಯ್ಯ ಕಡ್ದಾರ ಎಲ್ಲಾರ ಏ ಯಾವ ಕಡೆ ಅವ? ಏಯ್ ಹಾಂ, ಇಲ್ಲ, ಇವು ಕೆಲವೊಂದು ಮಾತುಗಳ ಮಸ್ಕಿರಿಗೆ ಹತ್ತಿರ್ತಾವ. ಬಟ್ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾ. ಸೋಷಿಯಲ್ ಮೀಡಿಯಾ ಬೇರೆ, ಸಿನಿಮಾ ಬೇರೆ, ನಿಜ ಜೀವನ ಬೇರೆ. ಮೊಮ್ಮಗೋರ್ಯ, ಈಗ ಏನು ನಡ್ದೈತಿ ಇನ್ಸ್ಟಾಗ್ರಾಮ್ದಾಗೆಲ್ಲ, ಅವ್ನು ದೊಡ್ಡ ಇವ್ನು ದೊಡ್ಡ ಡಾನ್ ಪಾನ್ ಅಂತ ಎಲ್ಲ ಏನು ಕೆಲ ಟ್ರೆಂಡ್ಗಳು ಬಂದಾವ. ಈಗ ಎಲ್ಲ ಸಿಟ್ಯಾಗ ಹಾಕಿರ್ತಾವ ನೋಡ್ಬೇಕು. ಒಂದು ನಾಲ್ಕು ಹುಡುಗರ್ನ ಚಾ ಪಾ ಕುಡಿಸಿ ಹೇಳ್ತಾರೆ ನಮ್ಮ ಹಿಂದಿಂದ ಬರಬೇಕು, ನಾವು ಸ್ಲೋ ಮೋಷನ್ದಾಗ ವಿಡಿಯೋ ಹಾಕಿ ಹಿಂಗೆ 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 ನಾಲ್ಕು ಮಂದಿ ನೀವು ನಿಲ್ಸೋದು, ಹಿಂಗೆ ಕಿಶೆದಾಗ ಕೈ ಹಾಕಿ ಸ್ಲೋ ಮೋಷನ್ದಾಗ ವಿಡಿಯೋ ಹಾಕಿ ಅದು ಸಾಂಗ್ ಹಾಕಿರ್ತಾರೆ. ಯಾವ್ದಂದ್ರೆ ನೀ ನೋಡಿದರೆ ಜನ್ನ ಜನ್ನ ಜನ್ನ. ಹಾಂ, ಎಲ್ಲಿ ಏನು ಸಿಂಹ ಆ ಇಲ್ಲಿ ಸಂಘ ತುಂಬಾಕ ರೊಕ್ಕ ಇಲ್ಲಿ ಚೈಟ್ ಹರಿದಾವು. ಆ ಅವು ಮನ್ಯಾಗ ಹೋಕೋತಾಳವು, ಆಪ ನಿಂತು ಹೋಕೋರತನ್ ದಗದು. ಇವು ಇನ್ಸ್ಟಾಗ್ರಾಮ್ದಾಗ ಸಿಂಹ ಆದ್ರಿ ಸಿಂಹ. ನಿಜವಾದ ಸಿಂಹ ಯಾವಾಗ ಆಗ್ತಿ, ನಿಜವಾದ ಹೀರೋ ಯಾವಾಗ ಆಗ್ತಿ ಅಂದ್ರೆ ಮುಂಜಾನೆ ಸಂಜೆ ಮಟ್ಟ ದುಡ್ಕೊಂಡು ಬಂದ ಬಳಿಕ ಅವು ಪ್ರೀತಿಲಿ ಊಟ ಕೊಡ್ಬೇಕು. ಇಲ್ಲಿ ಬಾಂಡೆ ಒಗ್ದಾಡತ್ತಾರ, ಇವ ಸಿಂಹ ಸಿಂಹ. ಅದೇ ಜೀವನ ಅಲ್ಲ, ನಿಜ ಜೀವನದಾಗ ಹೆಂಗಪ್ಪ ಅಂದ್ರೆ ಮನ್ಯಾಗ ಹೀರೋ ಆಗ್ಬೇಕು, ಫ್ಯಾಮ್ಲಿಗೆ ಹೀರೋ ಆಗ್ಬೇಕು, ಊರಾನ ಮಂದಿ ಎಲ್ಲ ಆಹಾ ಏನು ಹುಡುಗಪ್ಪ ನಮ್ಮ ಊರ ಹೆಸರು ತಂದ ಆ ಲೆವೆಲ್ಗೆ ಎಲ್ಲರೂ ಮಾತಾಡಿದಾಗ ಅವ್ನು ನಿಜವಾದ ಸಿಂಹ, ನಿಜವಾದ ಹೀರೋ. ಸುಳ್ಳ ಮಾಂಡ ಬಬಗಸ ಏನು ಸಿನಿಮಾ ನೋಡಿ ಯಾವ ನೋಡಿ ಏನು ತಲಿ ಕೆಡ್ಸೋರಕ್ಕೆ ಹೋಗ್ಬೇಡ್ರಿ. ನಾವು ಸೋಷಿಯಲ್ ಮೀಡಿಯಾದಾಗ ಇರ್ತೀವಿ, ಸೋಷಿಯಲ್ ಮೀಡಿಯಾ ಬಗ್ಗೆ ನಮಗೆಲ್ಲ ಗೊತ್ತಾ. ಸೊ ತಂಗಿಗವ್ರೆ, ನಿಮಗೊಂದು ಮಾತು ಹೇಳ್ತೇನೆ, ನಾವು ಸಿಟ್ಟು ಬಂದ್ರೆ ಅಲ್ಲೇ ಚಪಾತಿ ಒಂದು ಒಗಿರ ಹೇಳ ಹೇಳ ನಿಮ್ಮ ಕಡೆನೂ ಮೊಬೈಲ್ ಅದಾವ. ಯಾಕಂದ್ರೆ ಲಪಂಗ ರಾಜನ್ ಕಾಮಿಡಿ ಮಾಡಕ್ಕೆ ಕರ್ಸಿದ್ವು ಮಗ ಇವೇನು ಹೇಳತ್ತಾನ ಅನ್ನಕ್ಕೆ ಹೋಗ್ಬೇಡ್ರಿ. ಸೋಷಿಯಲ್ ಮೀಡಿಯಾ ಭಾಳ ಹೊಲಸೈತಿ. ಇಲ್ಲಿ ಏನು ಸಣ್ಣ ಸಣ್ಣ ಹುಡುಗರು ನೀವು ಕೂತಿರಪ್ಪ, ಅವು ಹಿಡ್ದಂದ ಮೊಬೈಲ್. ಈ ನಿನಗೇನು ಅವ ಅದನ್ನ ಹೇಳಾವಿದ್ನಿ, ಅವ ಹಿಡ್ದ ಅದನ್ನ ಹಿಡ್ದ ನಾವು. ಎಲ್ಲ ಆದಷ್ಟು ಅಭ್ಯಾಸ ಮಾಡೋದು, ಅಭ್ಯಾಸ ಮಾಡೋ ಟೈಮ್ಗೆ ಅಭ್ಯಾಸ ಮಾಡೋದು, ಅಪ್ಪ ಅವ್ವ ಮಾತು ಕೇಳೋದು. ಎಲ್ಲಾರ ಒಂದು ಸ್ವಲ್ಪ ಟೈಮ್ ಸಿಕ್ಕರೆ ಒಂದು ಹತ್ತು ನಿಮಿಷ ಅಟ್ಟ ಮೊಬೈಲ್ ನೋಡೋದು. ನೀವೇನು ತಂಗಿಗೋರೆ ಎಂಟನೇ ಹಿಡ್ಕೊಂಡು ಸೆಕೆಂಡ್ರ ತನಕ ಏನು ಹೋಗಿರೇವ ನೀವು, ದೇವರಾನಿಗೂ ಚಪ್ಪಲಿ ಬಿಡ್ರಿ ನನ್ನ ಕರೆ, ನೀವು ಮೊಬೈಲ ಯೂಸ್ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರೆ ಈ ಮಾತ ನಾವು ಭಾಳಷ್ಟು ಇಂಟರ್ವ್ಯೂದಾಗೂ ಹೇಳೇನು, ಮತ್ತು ವೇದಿಕೆ ಮೇಲೆ ನಿಂತ ಒಬ್ಬ ಯೂಟ್ಯೂಬರ್ ಆಗಿ ಮಾತು ಹೇಳ್ತಾನಪ್ಪ ಅಂದ್ರೆ ನಾ ಏನು ಅಂಜಾವಲ್ಲ. ಸೋಷಿಯಲ್ ಮೀಡಿಯಾದಿಂದ ಪರಿಚಯ ಅದಾವ, ಮೊಬೈಲ್ದಿಂದ ಪರಿಚಯ ಅದಾವ. ಆದರೂ ಸಾಲಿ ಹೋಗೋ ಹುಡುಗರ, ಸಣ್ಣ ಸಣ್ಣ ಹುಡುಗರ ಮೊಬೈಲ್ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಭಾಳ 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 ಗಟ್ರ ಆಗೈತೆ ಸೋಷಿಯಲ್ ಮೀಡಿಯಾ. ಸೊ ನಮ್ಮ ಹುಡುಗರು ನಿಮಗೇನು ಹೇಳಂಗಿಲ್ಲ, ನಿಮ್ಮ ಕಡೆ ಎರಡೆರಡು ಮೊಬೈಲ, ಬೆಳಿಗ್ಗೆ ಅದಕ್ಕೆ ಕೈಯಾಗ ಮೊಬೈಲ್ ಬಾಯಾಗ ಹುಡುಗ ಸಂಡಾಸ್ ಹೋಗೋದಿಲ್ಲ ನೀವು. ಆ ನಾನು ಅವ ಬಿಡು ಮತ್ತೆ. ಆ ಮತ್ತೆ ಇಲ್ಲಿ ಏನು ಸಂಡಾಸ್ ಹೋಗ್ಯಾರ ಸುಮ್ ಕುಂಡಿರ್ತಾವ, ಅಲ್ಲಿ ಮತ್ತೆ ಪಾಯ್ಖಾನೆದಾಗ ಹಾಂ ಅಲ್ಲೂ ಅಲ್ಲೂ ರೀಲ್ ಚಾಲು, ಮ್ಯಾಗ ರೀಲ್ ಚಾಲು, ತಳಗ ದಗದ್ ಚಾಲು. ಈ ಲೆವೆಲ್ಗೆ ಅಡಿಕ್ಟ್ ಆಗಿಬಿಟ್ಟು ನಿಮ್ಗೇನು ಹೇಳಂಗಿಲ್ಲ ಮಮ್ಮಗಳ, ನೀನು ಹೇಳ್ತೀವಿ ಸುಳ್ಳು ಮಗ ನಾನು ನೀವು ಹೆಚ್ಚ ಕಡಿಮೆ ಆದ್ರೆ. ಆದರೂ ತಂಗಿಗಳಿಗೆ, ಸಣ್ಣ ಸಣ್ಣ ಹುಡುಗರಿಗೆ ನಾವು ಹೇಳೋ ಕರ್ತವ್ಯ ಇರ್ತೈತಿ. ನಮ್ಮಿಂದ ಯಾವ್ದು ರಾಂಗ್ ಮೆಸೇಜ್ ಹೋಗ್ಬಾರ್ದು. ಸೋಷಿಯಲ್ ಮೀಡಿಯಾದಾಗ ಕೆಲವೊಂದು ಡೈಲಾಗ್ಗಳು ಬಂದಿರ್ತಾವೆ ನನ್ನನ್ನು. ಹಾಂ ನಿನಗೆ ಎಣ್ಣೆ ಮೇಲೆ ಎಣ್ಣೆ ಐತೈತಿ, ಎಲ್ಲಿ ಹೋಯ್ದೆ ಮಮ್ಮ? ಹಾಂ ಹಾಂ ಏನಾರ ಒಂದು ಚಲೋ ಏನಾರ ಮಾಡಿದಾಗ ಏನು ಹೋಗಂಗಿಲ್ಲ. ಈಗ ಮೈನ್ ಒಂದು ಡೈಲಾಗ್ ಬಿಟ್ಟಿನಿ, ಸಿಟಿಯಾಗಿರ್ತಾವ ಇಡ್ಲಿ, ಹಳ್ಳ್ಯಾಗಿರ್ತಾವ ಕಡ್ಲಿ. ಇಲ್ಲಿ ನನಕಿಂತ ಮುಂದೆ ಹೇಳತ್ತಾನೆ ಅವ. ಹ್ಞೂ ಅದು ಒಳ್ಳೆ ತೊರಕಲೆ ಕೇಳಿದಿ. ಹಾಂ ಗಣಿತ ಬಗ್ಗೆ ಅದೆಲ್ಲ ಗೊತ್ತೈತೆ ಇದನ್ನ ಕಡ್ಲಿ ಪಡ್ಲಿ. ಹಾಂ ಸೊ ಈ ಲೆವೆಲ್ಗೆ ಆಗಿ ಬಿಟ್ಟೈತಿ. ಆರ್ ಸಿ ಬಿ ಅಭಿಮಾನಿಗಳು ಅರ್ದ್ರೆ. ಹಾಂ ಸೊ ಆರ್ ಸಿ ಬಿ ಅಭಿಮಾನಿಗಳು ಅಂದ್ರೆ ಲಪಂಗ ರಾಜ ಗೊತ್ತು ನಿಮಗೆ. ಸೊ ಅನಾಹುತ ಅಭಿಮಾನಿ, ಹದಿನೇಳು ವರ್ಷ ಆದ ಮಮ್ಮ ಅನಾರ್ಕಲಿ ಎಲ್ಲ ಅನ್ಸ್ಕೊಂಡು ಅದೊಂದು ಕಲಂಕ್ ಹೋತ್ ನಮಗ. ಇನ್ನೇನು ತಲೆ ಕೆಡ್ಸ್ಕೊರಂಗಿಲ್ಲ. ಲಪಂಗ ರಾಜ ಮೈನ ಚೇಂಜ್ ಮಾಡ್ಯಾನ ಟಾಪಿಕ್. ಈ ಸಲ ಕಪ್ ನಮ್ದಲ್ಲ, ಇನ್ನು ಪ್ರತಿ ಸಲ ಕಪ್ ನಮ್ಮದ. ಸೊ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಒಂದು ಹಾಡ ಹಾಡಿಬಿಡ್ನ ನಾ. ಪ ಈ ವಯಸ್ಸಿನಾಗ ನೀನು ಶೆಲ್ ಡೌನ್ ಅದು ಏನ ನೀನು?
ಹಾಲ್ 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 ಹಾಯ್ ಹುಯ್ ಹಾಯ್ ಹುಯ್. ಇವ್ ನೋಡಿ ಹೆಂಗೆ ತಿರ್ಗತ್ತಾವ ನೋಡಿ, ಹೆಂಗೆ ನಿಂತದ. ಹೇ ಎಲ್ಲ ಕಲಾ ಐತೆ ನಿಮ್ಮ ಕಡೆ ಅಲ್? ಹೌದ್ರಿ. ಹಾಂ, so R C B dialogue ಹೇಳ, ಸಾಂಗ್ ಹಾಡ್ಲ. ಡೈಲಾಗ ನೀವು ಒಳ್ಳೆ ಡೈಲಾಗ್ ಕಿಂಗ್ ಇದೆಯಾ ನೀ? ಹಾಂ, ಸೊ ಅದು ಡೈಲಾಗ್ ಹೇಳಿ ನಾಲ್ಕು ವರ್ಷ ಆತು, ಎಲ್ಲರೂ ಸೋಷಿಯಲ್ ಮೀಡಿಯಾದಾಗ ಕೇಳಿರಿ. ಒಂದು ಹಾಡ ಬರ್ದೀನಿ ನಾ, ಏನು ಪ್ರೊಫೆಷ್ನಲ್ ಸಿಂಗರ್ ಅಲ್ಲ, ಬಟ್ ಯಾವಾಗಾರ ಯಾವಾಗಾರ ಹಾಡ್ತಿರ್ತನು. ಒಂದು ಹಾಡ ಬರ್ದೀನಿ ಲವರ್ಗಳ ವಿತ್ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ, ಕೈ ಬಿಡಬೇಡ ಅಂತೇಳಿ. ಅದು ಹಾಡ ಬರ್ದ ಹಾಡಿನಿ ನನ್ನ ಚಾನಲ್ಗೆ. ಅದು ಕಾಪಿರೈಟ್ ಇಶ್ಯೂ ಆಗಿ ಜಂಕಾರ್ ಯೂಟ್ಯೂಬ್ ಚಾನಲ್ ಕೂತು ಅಲ್ಲೂ ಹದಿಮೂರು ಮಿಲಿಯನ್ ಹೋಗೈತೆ ಮಾಮಗುರ ನಿಮ್ಮ ಪ್ರೀತಿ ವಿಶ್ವಾಸದಿಂದ. ಸೊ ಅದನ್ನ ಅದನ್ನ ಹಾಡ ಹಾಡಿ ಬಿಡ್ತಾನೆ. ಎಬ್ಸ್ಲೇ ಬಾಯಿನ. ನೀ ಹಿಂಗ್ಯಾಕೋ ಏ ನಗಲ?
ಹಾ.
ಏ ಊಟ ಕೊಟ್ರಿಲ್ಲೋ? ನೀ ನಕ್ಕೋತೀರ? ಏಯ್ ನೋಡಿ ನೋಡಿ, ಏ ಎಲ್ಲಿ ಹತ್ತು ಲಕ್ಷ ರೂಪಾಯಿ ಸಾಲ ಕೊಟ್ಟ ನನಗೆ, ಹಂಗ್ಯಾಕೋ? ಏಯ್ ಓಕೆ, ಯಾ ಚಾಲು ಮಾಡ. ಚಿಗವ್ ಚಿಗವ್, ಏ ಬಾಯ್ ಚಿಗವ್, ಈ ಬಾಯಿನ ಎಲ್ಲಿ ನೋಡಿದೀನಿ? ನೀ ಎಲ್ಲಿ ನೋಡಿದಿ? ಆರೋಗ್ಯರ್ಯಾಗ ಆ ಯೂಟ್ಯೂಬ್ ಚಾನಲ್ದಾಗ ಇರ್ತಾಳ. ಆಹಾ, ಏ ಹುಲಿ ಬರ್ರ ಈ ಕಾಣ್ರಿ. ಅವು ಒಬ್ಬಕ್ಕೊಬ್ಬ ತೆಕ್ಕಿ ಹಾಕಿ ಬಿಡ್ತಾರ. ಹೌದು. ಹಾಂ, ಆರಾಮ ಅಣ್ಣ? ನೀವು ಫುಲ್ ಬಾಲ್ಕನಿನ ಕೂತೀರಿ. ಸೊ ಕಾರ್ಯಕ್ರಮ ಮುಗಿಮಟ ಹಿಂಗೆ ಕೊಂಡ್ರಿ. ವಿಶೇಷವಾಗಿ ಹೆಣ್ಮಕ್ಳಿಗೆ ಒಂದು ಮಾತು ಹೇಳ್ಯಾರ ಕಮಿಟಿಯವ್ರು, ಪೂರಾ ಕಾರ್ಯಕ್ರಮ ಮುಗಿಮಟ ಯಾರು ಕೊಂಡಿರ್ತೀರಿ ಒಂದೊಂದು ಇಲ್ಲಿ ಬಂಗಾರ. ಆ ಮತ್ತು ನಾನು ಎಲ್ಲಾರು ಹಿಡ್ದಿರಿ ಅವ ನೀವು ಕಮಿಟಿಯವ್ರು ಹಿಡ್ರಿ. ಮತ್ತೆ ಹಂಗೆ ಹೇಳಕ್ಕೆ ಹಚ್ಚಿರಿ ಹೇಳೇನ. ಮತ್ತೆ ಎಲ್ಲಾರು ಮೂಲ್ಬೇಕು ಶರ್ಟ್ ಹಿಡ್ದು ಚಿಗವ್ ನೀ ಬಂಗಾರ ತಾರ ಬಿಸಿರಿ ಅಂತ ಹೇಳಿ. ನಾನು ಎಲ್ಲಿ ಇಲ್ಲಿ ಚೈಡಿಗೆ ರೊಕ್ಕಿಲ್ಲ. ಹಾಡ ಹಾಡ್ಲೆ? ಓಕೆ.
ರಾಜ, ಅದಕ್ಕಿಂತ ಮೊದಲು ನೀ ಮಾತಾಡ್ಸಿದ್ಯಲ್ಲ ಎಲ್ಲರಿಗೂ, ನಾನು ಸ್ವಲ್ಪ ಮಾತಾಡ್ಸ್ಬಾರ್ದೇನ?
ನಮಸ್ಕಾರ ಅಂತ ನೋಡಪ್ಪ ಎಟ್ರಿ ಸರ್ದ ಎಲ್ಲಾರ ಹೇಳ.
ಹೆಂಗದಿರಿ ಎಲ್ಲಾರು?
ಹಾಂ, ಇದ ಕೇಳಕ್ಕಿದ್ದೀವಿ, ಹದಿನೈದು ಶರ್ತ್ ಇಡ ಇದ್ನೆ. ಹಾಂ ಹಾಂ ಮುಂದೆ.
ಎಲ್ಲರೂ ಆರಾಮದಿರಿ?
ಹಾಂ, ಹೇಳಲ್ಲ
ಊಟ ಮಾಡಿ ಬಂದಿರಿ? ಇಲ್ಲ?
ನೀ.
ಯಾರೆಲ್ಲ ಊಟ ಮಾಡಿ ಬಂದಿರಿ ಸ್ವಲ್ಪ ಜೋರಾಗಿ ಕೂಗ್ ಹೊಡೀರಿ ನೋಡೋಣ. ಈ ಒಂದು ಗತ್ತು ನಿಮ್ ಕ- ಕ- ಕಾರ್ಯಕ್ರಮ ಮುಗಿಯೋ ತನಕ ಇರ್ಬೇಕಾ? ನಡಕ್ ಯಾರದ್ದು ಎದ್ದು ಹೋಗ್ತೀರಿ ನಿಮ್ಮ ಮನಿ ದೇವ್ರ ಮೇಲೆ ಆಣಿ.
ಏ ಎಂತದ ಸಂಡಾಸ್ ಮಂಡಾಸ್ ಬಂದ್ರೆ ಏನು ಮಾಡ್ದ? ಏ ಹಿಂಗೆ ಆನಿ ಪಾನಿ ಹಾಕ್ಬೇಡ, ಏನಾರು ಎಗರಸ್ ಬಗರಸ್ ತಿಂದಿರ್ತಾವ ಮೂರು ಮೂರ. ಮತ್ತೆ ನಾನೇನು ಆಯ್ ನಿನಗೇನು ಸಂಡಾಸ್ ಬಂದತ್ತೇನ? ನೀ ಯಾಕೆ ಹಿಂಗೆ ನಿಂತಿ? ಚಾಲು. ಕೈ ಬಿಡಬ್ಯಾಡ, ಕೈ ಬಿಡಬ್ಯಾಡ, ಜೀವನಾನ ಮಾಡಿದೀನಿ ಸುಡುಗಾಡ.
ಮಾತಾಡ್ಬ್ಯಾಡ ಮಾತಾಡ್ಬ್ಯಾಡ ಹುಚ್ಚರಂಗ ಏನಾರ ಮಾತಾಡ್ಬ್ಯಾಡ,
ನಿನ್ನ ಮಾತ ಕೇಳಿ ತಂದೇನ ಗಾಡಿ, ನಿನ್ನ ಮಾತ ಕೇಳಿ ನಾ ತಂದೇನ ಗಾಡಿ.
ಎಲ್ಯಾರ ಅಡ್ಯಾಡಕ್ ಹೋಗೋ ನಡಿ, ಮೇಕಪ್ ಮಾಡ್ಕೋತೀನಿ ಸ್ವಲ್ಪ ತಡಿ.
ಅನಸಾರ ನಮಗ ಜನುಮದ ಜೋಡಿ, ನಿನ್ನ ಸಲುವಾಗಿ ಸಾಯಕ ನಾ ಎಂದೂರಡಿ. ಕೈ ಬಿಡಬ್ಯಾಡ ಕೈ ಬಿಡಬ್ಯಾಡ, ಜೀವನಾನ ಮಾಡಿದೀನಿ ಸುಡುಗಾಡ. ಲವ್ ಮಾಡೋದು ಬಿಡಬ್ಯಾಡ ಹುಡುಗಿ, ನಿನ್ನ ಮ್ಯಾಲ ಜೀವನ ಇಟ್ಟುಕೊಂಡೇನಿ. ನಾಲ್ಕು ವರ್ಷ ನಿನ್ನ ಲವ್ ಮಾಡಿ ಗೆಳತಿ ಚಡ್ಡಿನೂ ಹರ್ಕೊಂಡೇನಿ. ನಿಮ್ಮ ನೀ ಮಂದೆಲ್ಲ ಬಂದ್ರು ಸಿಕ್ಕಂಗ ಕಾಲ ಮರಿಲೆ ಹೊಡ ಹೊಡದ ಹೋದ್ರು. ನಿರ್ಧಾರ ಮಾಡ ನೀ ಗಚ್ಚಿ, ನಿಮ್ಮನ್ನ ಬಡದಾನ ಪ್ಯಾಂಟ ಬಿಚ್ಚಿ. ನನ್ನ ಹೆಸರ ಕೊಟ್ಟಾರ ಪೊಲೀಸ್ ಸ್ಟೇಷನ್ಕ, ಪೊಲೀಸರು ಹೊಡೆದಾರ ಬೆಳ ಬೆಳ ತನಕ. ಒಟ್ಟ ಅಗವಾತ ಎದ ನಿಲ್ಲಾಕ, ಮ್ಯಾಲಿಂದ ಉರಿತೇತಿ ಮನಕಲ ತನಕ. ಕೈ ಬಿಡಬ್ಯಾಡ ಕೈ ಬಿಡಬ್ಯಾಡ, ಜೀವನಾನ ಮಾಡಿದೀನಿ ಸುಡುಗಾಡ. ಓ
ಸಿಕ್ ಸಿಕ್ಕಂಗ್ ಸಾಲ ಮಾಡ್ತಿ ಹುಡುಗಾನಿ, ಮತ್ ಹೆಂಗೋ ನನ್ನ ಸಂತಿ. ಊರೆಲ್ಲ ಸುತ್ತಾಡ ಬರ್ತಿ ನೀನ, ಗುಟ್ಕಾನು ಉದುರಿ ತಿಂತಿ. ಹಿಡಿದೈತಿ ಹುಡುಗ ನಿನ ಗುಂಗ, ನೀ ಅದಿಯೋ ನನ್ನ ಲಂಬಂಗ. ಜಾತ್ರೆಗ ಕೊಡಿಸಿದಿ ಲಿಂಗ, ಒಂದ ದಿನದಾಗ ಹಿಡಿದೈತಿ ಚಂಗ. ನೀ ಅಂದಾಗಿ ಇರಬೇಕ ನೀನ, ಇಲ್ಲಂದ್ರ ಬಿಟ್ಟ ಹೋಗುತ್ತೀನಿ ನಾನ. ನಿನ್ನ ಪ್ರೀತಿ ಮಾಡಾಕ ಒಂದ ಕಾರಣ, ಆರ್ ಸಿ ಬಿ ಅಭಿಮಾನಿ ಅದಿಯೋ ನೀನ.
ಕೈ ಬಿಡಬ್ಯಾಡ ಕೈ ಬಿಡಬ್ಯಾಡ, ಜೀವನಾನ ಮಾಡಿದೀನಿ ಸುಡುಗಾಡ. ಕೈ ಬಿಡಬೇಡ, ಜೀವನಾನ ಮಾಡಿದಿ ನೀ ಈ ವಯಸ್ಸಿನಾಗ ಎಲ್ಲಿ ಸುಡುಗಾಡ ಅಂತ ಹೇಳಿ ನಿಂದು. ಹಾ ಓಕೆ. ಸೊ ಇದೊಂದು ಹಾಡು ಏನಾರು ನಿಮಗೆ ಆಟ ಪಾಠ ತಿಳಿದಿರ್ಬೇಕು. ನನ್ನ ಲಿರಿಕ್ಸ್ ಬೇರೆ ಇರ್ತಾವ, ನನ್ನ ಮರ್ಜಿ ನೋಡಿ ಕೇಳ್ಯಾರ ನನ್ನ ಮರ್ಜಿ. ಆ ಸ್ವಲ್ಪ ಸಾಹಿತ್ಯ ಡಿಫ್ರೆಂಟ್ ಇರ್ತಾವೆ. ಹೋದ ವರ್ಷ ಇದ ಗಣಿತದ್ಯಾಗ ಒಂದು ಹಾಡ ಬರ್ದು ಹಾಡೀನಿ, ಒಂದು ಕಾಮಿಡಿ ವಿಡಿಯೋದಾಗ ಅದು ಕಾನ್ಸೆಪ್ಟ್ ತಕ್ಕಂಗೆ ಹಾಡೀನಿ. ಆ ಕಾಮಿಡಿ ಅಂತೇಳಿ ಒಂದು ಲೈನ್ ಹಾಡೀನಿ, ಅದು ಡಿ ಜೆ ಮಾಡಿ ಮಾಡಿ ಜಾಡಿಸ್ರು. ಅದೊಂದು ನಾಲ್ಕು ಲೈನ್ ಹಾಡ್ ಲೈನ್ ನಿಮ್ಮ ಸಂಬಂಧ ಯಾರಿಗಾರ ತಿಳಿತಂದ್ರೆ ಚಪ್ಪಾಳಿ ಚಪ್ಪಾಳಿ ಹೋಗಿರ ನನ್ನ.
ನನಗೂ ತಿಳಿದಿಲ್ಲ ಇನ್ನೂ ಮಟ ಅದು. ಓಕೆ, ಏ ಹೋಗಿತೀನಿ ಗಪ್ಪ ಡೈಲಾಗ. ಹಾ, ಚಾಲು ಮಾಡು ಬೈ, ಚಾಲು.
ಹರದೈತಿ ಪ್ಯಾಂಟ್ ನೀ ಅದಿಯ ತುಂಟ ತಿನ ಸಾಕೋಗೋ ಕಾಕ ಕರ್ದಂಟ ಬಿಟ್ಟಿದೆ ದಾಡಿ ಹಿಡಸಿದೆ ರಾಡಿ ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ, ಆಡ್ತೇನಿ ಮಟಕ ತಿಂತೇನಿ ಗುಟಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬ್ಯಾಡ್ರಿ ನೀವು ಗುಟ್ಕ, ಆಡ್ಬ್ಯಾಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್, ನಿಮ್ಮ ತಮ್ಮಂತೇಲಿ ಕಾಲ್ ಮರಿ.
ಏ I love you ರೀ ಅನ್ನತ್ತಾರ.
ಆ
ಅಲ್ಲ.
ಒಳ್ಳೆ ಬರಿಗೆಟ್ರು. ಹಾ, ದಗದ್ ದಗದಲ್ಲಿ ನಿಮ್ಮದೇನ ಅಲ್ಲ. ಆ ಸೊ ಹಿಂಗೆಲ್ಲ ನಡೆದೈತ್ರಿ ಜಾತ್ರೆ. ಸೊ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಆರ್ ಸಿ ಬಿ ಡೈಲಾಗ ನಾಲ್ಕು ವರ್ಷ ಒಂದು ಹಿಂದೆ ಒಂದು ಹೇಳಿನ ಹಳಿ ಡೈಲಾಗ, ಈಗ ಮೈನ್ ಒಂದು ಹೇಳಿನ ಹೊಸಾದ್ ಹೇಳ ಹೇಳಿದ. ಹಾ, ಭಯಾನಿ ಐತಿ ಅಂತಾರ ಬಾಬಿ, ಮೈಯಾಗೈತಿ ಚರಿಬಿ, ಸೋತ್ರು ಗೆದ್ರು ನಮ್ಮದ. ನೀವು ಒಳ್ಳೆ ನೆನಪಿಟ್ಟು ಅದ್ನ ನಿಮ್ಮ ಮೊಬೈಲ್ದಾಗ ಇರ್ತ ಅಭ್ಯಾಸ ಮಾಡ್ತಾ ಇಲ್ಲ. ಹೊಸಾದ್ ಹೇಳ್ತೇನೆ ಹೊಸಾದ. ಆರ್ ಸಿ ಬಿ ಕ್ಯಾಪ್ಟನ್ ಯಾರದಾರು? ರಾಜೇಶ್ ಪತ್ತಾರ. ಯಾರ? ರಜತ್ ಪಟ್ಟಿದಾರಲ್ಲ. ಓಕೆ, ಹೇಳ. ಹುಡುಗಿ ಜೋಡಿ ಮಾಡಿದ್ದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದು ವೇಳೆ ಫೇಲ್ ಆಗ್ಬೋದು, ಆದ್ರೆ ರಜತ್ ಪಾಟೀದಾರ್ ಬ್ಯಾಟಿಂಗ, ಲಪಂಗ ರಾಜನ ಆಕ್ಟಿಂಗ. ಮತ್ತೆ ನಮ್ಮ ಮುಂದೆ ಬೆಂಕಿ ಹಚ್ಚಸ್ತು, ಮತ್ತೆ ಮುಂದಿನ ಸಲ ಕಪ್ಪ. ಒಂದ್ ಸಲ ಹುರುಪ್ಲೆ ಬಿಡ್ರಿ, ಇನ್ನು ಪ್ರತಿ ಸಲ ಕಪ್ಪ. ಜೈ R C B. Okay, thank you thank you thank you. Hello, ಈಗ ವೀರು ಜಮಖಂಡಿಯಿಂದ ಡ್ಯಾನ್ಸ್ ಏನು? ಯಾರ್ದು ನಿಂದು ಅವ್ರದ್ದು? Ladies dance. ಹಾ, ನಮ್ಮ ಬೆಳಗಾವಿ ನಗರದ ವೈಷ್ಣವಿ ಅವರು ಬಂದು ಡ್ಯಾನ್ಸ್ ನನಗೆ ಆಂಕರಿಂಗ್ ಮಾಡಕ್ ಬರಲ್ಲ. ಪದ್ಮಶ್ರೀ ಬಂದು ಡ್ಯಾನ್ಸ್ ಮಾಡ್ತಾರ, ಪದ್ಮಶ್ರೀ ನೋಡ್ಬೇಕಾಗಿ ವಿನಂತಿ. ಬಂದಳ ಬಾಯಿ, ಶಬಾಷ್, ಜೋರಾದ ಚಪ್ಪಾಳೆ. ಓ ಆ ಆ ಏ ಚಾಲು ಚಾಲು.